ಇದನ್ನು ಚಿತ್ರಿಸಿ. ಹೆಚ್ಚಿನ ಇಳುವರಿ, ಕಡಿಮೆ ರಾಸಾಯನಿಕ ಬಳಕೆ, ಆರೋಗ್ಯಕರ ಬೆಳೆಗಳು, ನಿಖರವಾದ ನೀರಾವರಿ ಮತ್ತು ಅನಿಶ್ಚಿತ ಹವಾಮಾನದಿಂದ ರಕ್ಷಣೆ. ಫಸಲ್ ಸಾಧನದೊಂದಿಗೆ ತೋಟಗಾರಿಕೆಯ ಭವಿಷ್ಯಕ್ಕೆ ಸುಸ್ವಾಗತ. ರೈತರಿಗೆ ನಿಖರವಾದ ತೋಟಗಾರಿಕೆಯನ್ನು ಪರಿಚಯಿಸಿ ಕೃಷಿಯ ಆಟ ಬದಲಾಯಿಸುವ ಸಾಧನ. ಹೇಗೆ ಎಂದು ನೀವು ಕೇಳುತ್ತೀರಾ? ಬನ್ನಿ ತಿಳಿದುಕೊಳ್ಳೋಣ. ಹನ್ನೆರಡು ವಿಭಿನ್ನ ಸಂವೇದಕಗಳನ್ನು ಒಳಗೊಂಡಿರುವ ಫಸಲ್ ಸಿಸ್ಟಮ್ ಮೂರು ವಿಭಾಗಗಳನ್ನು ಹೊಂದಿದೆ. ಎಲ್ಲಾ ಬೇರುಗಳಿಂದ ಪ್ರಾರಂಭವಾಗುವುದರಿಂದ ನಾವು ಮೊದಲು ಕೆಳಭಾಗದಲ್ಲಿರುವ ಮೂರು ಮಣ್ಣಿನ ಸಂವೇದಕಗಳಿಂದ ಆರಂಭಿಸೋಣ. ರೈತರು ಮಣ್ಣಿನ ತಾಪಮಾನ ಸಂವೇದಕದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಮಣ್ಣಿನ ತಾಪಮಾನ ನವೀಕರಣಗಳ ಬಗ್ಗೆ ತಿಳಿದುಕೊಳ್ಳಬಹುದು. ನಂತರ ನಾವು ಪ್ರಾಥಮಿಕ ಮತ್ತು ದ್ವಿತೀಯ ಮಣ್ಣಿನ ತೇವಾಂಶ ಸಂವೇದಕಗಳನ್ನು ನೋಡೋಣ. ಈ ಸಂವೇದಕಗಳ ಒಳನೋಟಗಳು ರೈತರಿಗೆ ನಿಖರವಾದ ನೀರಾವರಿ ಸಲಹೆಗಳನ್ನು ಕೊಡುವಲ್ಲಿ ಸಹಾಯ ಮಾಡುತ್ತವೆ ಮತ್ತು ಮಣ್ಣು ತುಂಬಾ ಒಣಗಿಲ್ಲ ಅಥವಾ ತುಂಬಾ ತೇವವಾಗಿಲ್ಲ ಎಂದು ಖಚಿತಪಡಿಸುತ್ತವೆ. ಪರಿಪೂರ್ಣ ತೇವಾಂಶವುಳ್ಳ ಮಣ್ಣನ್ನು ಪಡೆದುಕೊಳ್ಳಿ. ತದನಂತರ ನಾವು ಫಸಲ್ ಸಾಧನದ ಮೆದುಳನ್ನು ನೋಡೋಣ. ಇದು ಐದು ವಿಭಿನ್ನ ಸಂವೇದಕಗಳೊಂದಿಗೆ ಬೆಳೆ ಮೇಲಾವರಣ ಪರಿಸ್ಥಿತಿಗಳನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ಉತ್ತಮಗೊಳಿಸುತ್ತದೆ. ಲಕ್ಸ್ ಸಂವೇದಕವು ಸೂರ್ಯನ ಬೆಳಕಿನ ತೀವ್ರತೆಯನ್ನು ಅಳೆಯುತ್ತದೆ. ಇದನ್ನು ಬೆಳೆ ಹಂತ ನಿರ್ದಿಷ್ಟ ಎಚ್ಚರಿಕೆಗಳನ್ನು ಒದಗಿಸಲು ಸಹಾಯ ಮಾಡುವ ಬೆಳೆಯ ಗ್ರೋಯಿಂಗ್ ಡಿಗ್ರಿ ಡೇಸ್ ಜಿಡಿಡಿ ಲೆಕ್ಕಾಚಾರ ಮಾಡಲು ತಾಪಮಾನದೊಂದಿಗೆ ಬಳಸಲಾಗುತ್ತದೆ. ಗಾಳಿಯ ಟಿಪಿಎಚ್, ತಾಪಮಾನ, ಗಾಳಿಯ ಒತ್ತಡ ಮತ್ತು ಆರ್ದ್ರತೆ ಸಂವೇದಕಗಳು ಬೆಳೆಯ ಸುತ್ತಲಿನ ವಾತಾವರಣದ ಪರಿಸ್ಥಿತಿಗಳನ್ನು ಅಳೆಯುತ್ತವೆ. ಎಲೆಯ ತೇವಾಂಶ ಸಂವೇದಕವು ಬೆಳೆ ಮೇಲಾವರಣವನ್ನು ಮೇಲ್ವಿಚಾರಣೆ ಮಾಡುತ್ತದೆ ಮತ್ತು ಎಲೆಯ ಮೇಲೆ ಇಬ್ಬನಿ ಅಥವಾ ತೇವಾಂಶ ಎಷ್ಟು ಸಮಯ ಉಳಿಯುತ್ತದೆ ಎಂದು ವಿಶ್ಲೇಷಣೆ ಮಾಡುತ್ತದೆ. ಈ ಎಲ್ಲಾ ಸೂಕ್ಷ್ಮ ಹವಾಮಾನ ಒಳನೋಟಗಳು ಬೆಳೆಗಳ ಆರೋಗ್ಯವನ್ನು ನಿರ್ಣಯಿಸಲು ಸಹಾಯ ಮಾಡುತ್ತವೆ ಹಾಗೂ ಕೀಟಗಳು ಮತ್ತು ರೋಗಗಳ ವಿರುದ್ಧ ಮುನ್ನೆಚ್ಚರಿಕೆಗಳನ್ನು ನೀಡುತ್ತದೆ. ಅಧಿಕ ಮಾಹಿತಿ. ಕ್ರಿಯಾಶೀಲ ಒಳನೋಟಗಳು ಬೆಳೆ ನಿರ್ದಿಷ್ಟ ಮತ್ತು ಬೆಳೆ ಹಂತ ನಿರ್ದಿಷ್ಟವಾಗಿವೆ. ಫಸಲ್ ಸಾಧನ ಮೇಲ್ಭಾಗದಲ್ಲಿ ಸುಧಾರಿತ ಹವಾಮಾನ ಮೇಲ್ವಿಚಾರಣೆಗಾಗಿ ಹವಾಮಾನ ಕೇಂದ್ರವಿದೆ. ಮೇಲ್ಭಾಗದಲ್ಲಿರುವ ಗಾಳಿಯ ವೇಗ ಮತ್ತು ಗಾಳಿಯ ದಿಕ್ಕಿನ ಸಂವೇದಕಗಳು ಪ್ರಸ್ತುತ ಗಾಳಿಯ ಪರಿಸ್ಥಿತಿಗಳ ನವೀಕರಣಗಳನ್ನು ನೀಡುವ ಮೂಲಕ ರೈತರಿಗೆ ತಮ್ಮ ಸ್ಪ್ರೇಗಳನ್ನು ಉತ್ತಮವಾಗಿ ಯೋಜಿಸಲು ಸಹಾಯ ಮಾಡುತ್ತವೆ. ಮಳೆಯ ಸಂವೇದಕವು ಮಳೆಯನ್ನು ಟ್ರ್ಯಾಕ್ ಮಾಡುವ ಮತ್ತು ವಿಶ್ಲೇಷಿಸುವ ಮೂಲಕ ರೈತರ ನೀರಾವರಿ ಯೋಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಜೊತೆಗೆ ರೈತರು ಹದಿನಾಲ್ಕು ದಿನಗಳ ಹವಾಮಾನ ಮುನ್ಸೂಚನೆಯನ್ನು ಸಹ ಪಡೆಯುತ್ತಾರೆ. ಮತ್ತು ಸೌರಶಕ್ತಿಯ ಮೇಲೆ ಚಲಿಸುವ ಫಸಲ್ ಸಾಧನಕ್ಕೆ ಬಾಹ್ಯ ಶಕ್ತಿಯ ಮೂಲ ಅಗತ್ಯವಿಲ್ಲ. ಫಸಲ್ ತಂಡವು ಅಭಿವೃದ್ಧಿಪಡಿಸಿದ ಬೆಳೆ ಮಾದರಿಗಳ ಆಧಾರದ ಮೇಲೆ ಹನ್ನೆರಡು ಸಂವೇದಕಗಳಿಂದ ಸಂಗ್ರಹಿಸಲಾದ ಎಲ್ಲಾ ನೈಜ ಸಮಯದ ಡೇಟಾವನ್ನು ಎಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಕೃತಕ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ಲೇಷಣೆ ಮಾಡಲಾಗುತ್ತದೆ. ರೈತರು ಬೆಳೆ ಕಾಲಚಕ್ರದ ಉದ್ದಕ್ಕೂ ತಮ್ಮ ಬೆಳೆಗಳ ಸಂಪೂರ್ಣ ನಿಯಂತ್ರಣವನ್ನು ಪಡೆಯುತ್ತಾರೆ. ಬ್ಯಾಕೆಂಡ್ ತಂಡಗಳಿಗೆ ಮತ್ತು ಎಐನ ಈ ಸಂಯೋಜಿತ ಪ್ರಯತ್ನಗಳಿಗೆ ಧನ್ಯವಾದಗಳು.
Fasal ಸಾಧನವನ್ನು ಫಸಲ್ ಅಪ್ಲಿಕೇಶನ್ನೊಂದಿಗೆ ಸಂಯೋಜಿಸಲಾಗಿದೆ. ಅಲ್ಲಿ ರೈತರು ಆರು ಪ್ರಾದೇಶಿಕ ಭಾಷೆಗಳಲ್ಲಿ ತಮ್ಮ ಸ್ಮಾರ್ಟ್ಫೋನ್ಗಳಲ್ಲಿ ಗಂಟೆಗೊಮ್ಮೆ ಕ್ರಿಯಾಶೀಲ ಒಳನೋಟಗಳನ್ನು ಪಡೆಯುತ್ತಾರೆ. ರೈತರು ತಮ್ಮ ಬೆಳೆಗಳನ್ನು ಆರೋಗ್ಯವಾಗಿಡಲು ಡೇಟಾ ಆಧಾರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಫಸಲ್ ನಿಖರವಾದ ತಂತ್ರಜ್ಞಾನದೊಂದಿಗೆ ರೈತರಿಗೆ ತಮ್ಮ ಬೆಳೆಗಳ ಪರಿಸ್ಥಿತಿಯನ್ನು ಅರ್ಥಮಾಡಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಬೆಳೆ ನಿರ್ದಿಷ್ಟ ಮತ್ತು ಬೆಳೆ ಹಂತ ನಿರ್ದಿಷ್ಟ ಒಳನೋಟಗಳನ್ನು ಟ್ರ್ಯಾಕ್ ಮಾಡಲು ಮತ್ತು ಒದಗಿಸಲು ಎಐ ಮತ್ತು ಐಒಟಿಯನ್ನು ಬಳಸುತ್ತದೆ. ಇವುಗಳಲ್ಲಿ ಕೀಟ ಮತ್ತು ರೋಗದ ಅಪಾಯಗಳು, ಕೃಷಿ ಮಟ್ಟದ ಹವಾಮಾನ ಅಪಾಯಗಳು, ನೀರಾವರಿ ಮತ್ತು ಫಲೀಕರಣ ಅಗತ್ಯತೆಗಳು, ಸೂಕ್ತ ಸ್ಪ್ರೇ ಸಮಯಗಳು ಮತ್ತು ಹೆಚ್ಚಿನವೂ ಸೇರಿವೆ. ರೈತರು ಅಂತಿಮವಾಗಿ ಉತ್ತಮ ಗುಣಮಟ್ಟದ ಸಮೃದ್ಧ ಇಳುವರಿಯನ್ನು ಈ ಮೂಲಕ ಪಡೆಯುತ್ತಾರೆ. ಇನ್ಪುಟ್ ವೆಚ್ಚದಲ್ಲಿ ದೊಡ್ಡ ಉಳಿತಾಯ, ಸಂಪನ್ಮೂಲಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳುವುದು ಮತ್ತು ಅವರ ಬೆಳೆಗಳ ಮೇಲೆ ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡುವುದು. ನಮ್ಮ ಸೇವೆಗಳ ಕುರಿತು ಇನ್ನಷ್ಟು ತಿಳಿದುಕೊಳ್ಳಲು W W W dot Fasal dot ಕೋಗೆ ಭೇಟಿ ನೀಡಿ. ಒಂಬತ್ತು ಒಂದು ಒಂದು ಮೂರು ಒಂಬತ್ತು ಆರು ಐದು ಎಂಟು ಸೊನ್ನೆ ಸೊನ್ನೆನಲ್ಲಿ ನಮ್ಮನ್ನು ಸಂಪರ್ಕಿಸಿ. Grow more, grow better and sell better with Fasal.